Hi, welcome back to my channel Lucky Tiffins. ಇಂದಿನ ಅಡಿಗೆ ಹಲಸಿನಕಾಯಿ ಬಸ್ಸಾರು. ಮೊದಲು ಒಂದು ಕುಕ್ಕರಿನಲ್ಲಿ ಒಂದು ಹಲಸಿನಕಾಯಿ ಸ್ವಲ್ಪ ಮಧ್ಯಮ ಗಾತ್ರದ್ದು ಅದನ್ನು ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡು ನಂತರ 2 ಬೌಲ್ ಹುಳಿಕಾಳು ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಮುಳುಗುವಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಷಲ್ ಕೂಗಿಸ್ಕೊಳ್ಳಿ. ನಂತರ ನೋಡಿ ಇವಾಗ ಆಗಿದೆ. ಅದನ್ನು ಒಂದು ಜರಡಿಯಲ್ಲಿ ಹಾಕ್ಕೊಳ್ಳಿ. ಚೆನ್ನಾಗಿ ನೀರು ಸೋಸ್ಕೋಬೇಕು. ನೋಡಿ ಇವಾಗ ಬೆಂದಿದೆ. ನೋಡಿ ನೀರಿದೆ ಅಲ್ಲಿ. ಈಗ ಮಿಕ್ಸಿ ಜಾರಿನಲ್ಲಿ ಒಂದು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ, ಒಂದು ಪಾಲು ತೆಂಗಿನಕಾಯಿ ತುರಿ ಮತ್ತು 2 ಸ್ಪೂನ್ ಖಾರದ ಪುಡಿ, ನಂತರ ಒಂದೆರಡು ಬೆಳ್ಳುಳ್ಳಿ ಹಾಕ್ಕೊಂಡು ಬೇಯಿಸಿಟ್ಟಿದ್ದ ಸ್ವಲ್ಪ ಹುರುಳಿಕಾಳು ಮತ್ತು ಹಲಸಿನಕಾಯಿನ ಅದಕ್ಕೆ ಸ್ವಲ್ಪ ಹಾಕ್ಕೊಂಡು ರುಬ್ಕೊಳ್ಳಿ. ನಂತರ ಒಂದು ಕುಕ್ಕರಿನಲ್ಲಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ 1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಜೀರಿಗೆ ಹಾಕ್ಕೊಳ್ಳಿ. ಒಂದೆರಡು ಈರುಳ್ಳಿ ಹಾಕ್ಕೊಳ್ಳಿ, ಪೀಸ್ ಆದರೆ ಸಾಕು. ನಂತರ ರುಬ್ಬಿದ ಮಿಶ್ರಣವನ್ನು ಹಾಕ್ಕೊಳ್ಳಿ. ನೋಡಿ ಎಷ್ಟು ಬೇಕಷ್ಟು ನೀರು ಹಾಕ್ಕೋಬೋದು. ಗಟ್ಟಿಯಾಗಿ ಬೇಕಂದರೆ ನೀವು ಗಟ್ಟಿಯಾಗಿ ಸಾಂಬಾರು ಮಾಡ್ಕೋಬೋದು. ಹಲಸಿನಕಾಯಿನ ಫಸ್ಟ್ ಇಕ್ಕಿದ್ದ ನೀರನ್ನು ಹಾಕ್ಕೊಳ್ಳಿ. ಇದೇ ರುಚಿ ಬರೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಕೂಡ ಹಾಕೋಬೋದು. ಸ್ವಲ್ಪ ತೆಳುವಾಗೇ ಇದ್ದರೆ ಬಸ್ಸಾರು ಚೆನ್ನಾಗಿ ಬರುತ್ತೆ. ಒಂದು ಬಟ್ಲು ಹುಣಸೆಹಣ್ಣು ತೊಗೊಂಡು ಅದನ್ನು ಚೆನ್ನಾಗಿ ಕಿವುಚ್ಕೊಳ್ಳಿ, ಅದರ ರಸ ತಗೊಳ್ಳಿ. ನೋಡಿ ಅದನ್ನು ಹಾಕ್ಕೊಳ್ಳಿ ಸಾಂಬಾರು ಒಳಗಡೆ. ಈಗ ಚೆನ್ನಾಗಿ ಕುದಿಸ್ಕೊಳ್ಳಿ. ಹುಣಸೆಹಣ್ಣಿಂದು ಘಮ ಘಮನು ಸ್ಮೆಲ್ ಬರಬೇಕು. ನೋಡಿ ಇವಾಗ ಕುದೀತಾ ಇದೆ.
ಈಗ 1 ಸ್ಪೂನ್ ಅರಿಶಿನ, 1 ಸ್ಪೂನ್ ಗರಂ ಮಸಾಲ, 1 ಸ್ಪೂನ್ ಅಚ್ಚ ಖಾರದ ಪೌಡರ್, 1 ಸ್ಪೂನ್ ಧನಿಯಾ ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ ಹೇಗಾಗಿದೆ. ನೋಡಿ, ಚೆನ್ನಾಗಿ ಕುದ್ದಿದೆ. ಈಗ ಅದಕ್ಕೆ ಬೇಕಾದರೆ ತೆಗೆದಿಟ್ಟಿದ್ದ ಹಲಸಿನಕಾಯಿ ಮತ್ತು ಹುರುಳಿಕಾಳನ್ನು ಹಾಕ್ಕೊಳ್ಳಿ. ನೋಡಿ, ಈಗಾಗಿದೆ ಸಾಂಬಾರು. ನಮ್ಮ ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.